ಗೀಯ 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 ಗೀ ಗೀಯ ಗೀಯ ಗಾಗಿಯ ಗೀಯ ಗೀ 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 ಗೀಯ ಗೀಯ ಗಾಗಿಯ ಗೀಯ. ಒಕ್ಕಲಿಗ್ಯಾಗ ಚಕ್ಡಿ ಬೇಕ, ನೂಲು ಹೋಗ ಕುಕ್ಕಡಿ ಬೇಕ, ಬೇಕ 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 ಬೇಕ. ಹೇ, ಒಕ್ಕಲಿಗ್ಯಾಗ ಚಕ್ಡಿ ಬೇಕ, ನೂಲು ಹೋಗ ಕುಕ್ಕಡಿ ಬೇಕ, ವ್ಯಾಪಾರಸ್ಥರಿಗೆ ತಕ್ಕಡಿ ಬೇಕ, ತೂಕ ಮಾಡುದಕ. ಗೀಯ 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 ಗೀಯ. ವ್ಯಾಪಾರಸ್ಥರಿಗೆ ತಕ್ಕಡಿ ಬೇಕ, ತೂಕ ಮಾಡುದಕ. ಗೀಯ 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 ಗಾಗಿಯ ಗೀಯ. ಸಣ್ಣ ಹುಡುಗಗ ಹಣ್ಣು ಬೇಕಾ? ಹೌದ್ರಿಪ್ಪ, ಬೇಕಪ್ಪ. ವಯಸ್ಸಿನವ್ರಿಗೆ ಹೆಣ್ಣು ಬೇಕಾ? ಇದು ಮೊದಲು ಬೇಕು ನೋಡಿ. ಸಣ್ಣ ಹುಡುಗಗ ಹಣ್ಣು ಬೇಕಾ, ವಯಸ್ಸಿನವ್ರಿಗೆ ಹೆಣ್ಣು ಬೇಕಾ, ಮುಪ್ಪಿನವ್ರಿಗೆ ಮಣ್ಣು ಬೇಕಾ, ಕಣ್ಣು ಮುಚ್ಚಕ. ಗೀಯ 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 ಗೀಯ. ಸಣ್ಣ ಹುಡುಗಗ ಹಣ್ಣು ಬೇಕಾ, ವಯಸ್ಸಿನವ್ರಿಗೆ ಹೆಣ್ಣು ಬೇಕಾ, ಮುಪ್ಪಿನವ್ರಿಗೆ ಮಣ್ಣು ಬೇಕಾ, ಕಣ್ಣು ಮುಚ್ಚಕ. ಗೀಯ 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 ಗೀಯ. ಮಳಿ ಬಂದ್ರ ಗೊಂಗಡಿ ಬೇಕಾ, ಹೊಳಿ ಬಂದ್ರ ಸಂಗಡಿ ಬೇಕಾ? ಮಳಿ ಬಂದ್ರ ಗೊಂಗಡಿ ಬೇಕಾ, ಹೊಳಿ ಬಂದ್ರ ಸಂಗಡಿ ಬೇಕಾ, ಅಳಿಯ ಬಂದ್ರ ಅತ್ತಿ ಬೇಕ ಚಾ ಮಾಡುಕ. ಅತ್ತಿ ಅಳಿಯನ ಮೇಲೆ ಹೆಂಗ ಜೀವ ಇರ್ತಾಳ ಅಂದ್ರ, ನಮ್ಮ ಕಡೆ ಒಂದು ಮುದುಕಿತ್ರಿ ಅತ್ತಿ. ಹಳೆಯ ಹೊಸದಾಗಿ ಮದುವೆ ಆಗಿದ್ದ, ಮಗಳು ಕೊಟ್ಟಿರ್ತಾಳ ನೋಡ್ರಿ, ಹಳೆಯನ ಮೇಲೆ ಭಾಳ ಪ್ರೀತಿ ಅತ್ತಿ. ಮೇಳೆ ಮೇಲೆ ನಿಂತಿತ್ರಿ ಮುದುಕಿ. ಹಳೆಯ ಬಂದ ಅಂದ್ಕೊಳ್ಳಿ ಮೇಳೆ ಮೇಲೆ ಜಿಗಿದಿತ್ತಂತ, ಟೊಂಕನೆ ಮುರಿದೋಗಿತ್ತಂತ. ಅಷ್ಟು ಜೀವ ಇರ್ತಾಳ್ರಿ ಅತ್ತಿ ಹಳೆಯನ ಮೇಲೆ. ಅದಕ್ಕೆ ಮಳಿ ಬಂದ್ರ ಗೊಂಗಡಿ ಬೇಕಾ, ಮಳಿ ಬಂದ್ರ ಗೊಂಗಡಿ ಬೇಕಾ, ಹೊಳಿ ಬಂದ್ರ ಸಂಗಡಿ ಬೇಕಾ, ಅಳಿಯ ಬಂದ್ರ ಅತ್ತಿ ಬೇಕ ಚಾ ಮಾಡುಕ. ಗೀಯ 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 ಗೀ ಗೀಯ ಗೀಯ ಗೀಯ.
ಗೀಯ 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 ಗಾ ಗೀಯ ಗೀಯ. ದೇವ್ರಿಗೆ ಹೊಡಿಲಿಕ್ಕ ಕಾಯಿ ಬೇಕ, ಮನೆ ಕಾಯ್ದಕ್ಕ ನಾಯಿ ಬೇಕ. ಹೌದಪ್ಪ, ಬೇಕಪ್ಪ, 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 ಬೇಕ. ಹೇ, ದೇವ್ರಿಗೆ ಹೊಡಿಲಿಕ್ಕ ಕಾಯಿ ಬೇಕ, ಮನೆ ಕಾಯ್ದಕ್ಕ ನಾಯಿ ಬೇಕ, ಮನಿಯೊಳಗ ತಾಯಿ ಬೇಕ ಬುದ್ಧಿ ಹೇಳುದಕ, ಮನಿಯೊಳಗ ತಾಯಿ ಬೇಕ ಬುದ್ಧಿ ಹೇಳುದಕ. ಗೀಯ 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 ಗಾ ಗೀಯ ಗೀಯ. ಗಾಡಿಗೆ ಹಚ್ಚದಕ್ಕ ಸುಣ್ಣ ಬೇಕ, ದೀಪದೊಳಗ ಎಣ್ಣಿ ಬೇಕ. ಗಾಡಿಗೆ ಹಚ್ಚದಕ್ಕ ಸುಣ್ಣ ಬೇಕ, ದೀಪದೊಳಗ ಎಣ್ಣಿ ಬೇಕ, ಹೆಣ್ಣು ಮಕ್ಕಳಿಗೆ ಅಣ್ಣ ಬೇಕ ತವರಿಗೆ ಹೋಗುದಕ. ಗೀಯ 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 ಗೀಯ. ಒಕ್ಕಲಿಗಾಗ ಚಕ್ರಿ ಬೇಕ, ನೂಲು ಹೋಗ ಕುಕ್ರಿ ಬೇಕ. ಒಕ್ಕಲಿಗಾಗ ಚಕ್ರಿ ಬೇಕ, ನೂಲು ಹೋಗ ಕುಕ್ರಿ ಬೇಕ, ವ್ಯಾಪಾರಸ್ಥರಿಗೆ ತಕ್ಕಡಿ ಬೇಕ ತೂಕ ಮಾಡುದಕ. ಗೀಯ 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 ಗೀಯ. ರೊಟ್ಟಿ ಮಾಡಕ್ಕ ಜೋಳ ಬೇಕ, ಮೀನು ಹಿಡಿಲಕ್ಕ ಗಾಳ ಬೇಕ. ರೊಟ್ಟಿ ಮಾಡಕ್ಕ ಜೋಳ ಬೇಕ, ಮೀನು ಹಿಡಿಲಕ್ಕ ಗಾಳ ಬೇಕ, ಭಜನ ಸಂಘ ಮೇಳ ಬೇಕ ಹೊತ್ತು ಮುಣುಗುದು ಸುದಕ. ನೀರ್ಲಕೇರಿ ಬಸವಲಿಂಗ ಶರಣರು ಬರೆದಿರ್ತಕ್ಕಂಥ ಭಜನಾ ಸ್ಪರ್ಧೆ ಇದೆ ಇಲ್ಲಿ. ನಮ್ಮ ವೀರಭದ್ರಪ್ಪ ಮಾಸ್ಟರ್ ಹೇಳಿದ್ರು ನಮ್ಮ ಶೇಖರಯ್ಯ ಸ್ವಾಮಿಗಳಿಗೆ. ಆ ಭಜನಾ ಸಂಘ ಬರ್ತಾವ್ರಿ. ಭಜನಾ ಸಂಘ ಅಂದ್ರೆ ಬೆಳತನ ಹಾಡ್ತಾರ, ಅದನ್ನ ಹತ್ಕೊಂಡಿದ್ದೀವಿ. ರೊಟ್ಟಿ ಮಾಡಕ್ಕ ಜೋಳ ಬೇಕ, ಮೀನು ಹಿಡಿಲಕ್ಕ ಗಾಳ ಬೇಕ, ಭಜನ ಸಂಘ ಮೇಳ ಬೇಕ ಹೊತ್ತು ಮುಳುಗಿಸುದಕ. ಒಕ್ಕಲಿಗಾಗ ಚಕ್ರಿ ಬೇಕ, ನೂಲು ಹೋಗ ಕುಕ್ರಿ ಬೇಕ, ವ್ಯಾಪಾರಸ್ಥರಿಗೆ ತಕ್ರಿ ಬೇಕ ತೂಕ ಮಾಡೋದಕ. ಮನೆಯಾಗೆರಡು ಎತ್ತು ಬೇಕ, ಗಂಡ ಹೆಂಡತಿ ಜತ್ತು ಬೇಕ. ನೋಡ್ರಿ, ಗಂಡ ಹೆಂಡತಿ ಒಂದಾಗಿರ್ಬೇಕ್ರಿ ಅಂದ್ರೆ ಸಂಸಾರ ಸುದ್ದ ಆಗ್ತದ. ಮನೆಯಾಗ ಎರಡು ಎತ್ತು ಬೇಕ, ಗಂಡ ಹೆಂಡತಿ ಜತ್ತು ಬೇಕ, ಸಂಸಾರದೊಳಗ ಗತ್ತು ಬೇಕ ಬಾಳ್ವೆ ಮಾಡೋದಕ್ಕ. ಮನೆಯಾಗ ಎರಡು ಎತ್ತು ಬೇಕ, ಗಂಡ ಹೆಂಡತಿ ಜತ್ತು ಬೇಕ, ಸಂಸಾರದೊಳಗ ಗತ್ತು ಬೇಕ ಬಾಳ್ವೆ ಮಾಡೋದಕ್ಕ. ಗೀಯ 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 ಗೀಯ.